ಇವತ್ತು ಕರ್ನಾಟಕ ರಾಜ್ಯ ಬಹಳ ವಿಶೇಷವಾದಂಥ ವರ್ಷ. ಇವತ್ತು ಮಹಿಳಾ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೇವೆ. ಹೆಣ್ಣು ಕುಟುಂಬದ ಕಣ್ಣು ಅಂತ ಹೇಳಿ ಹೆಣ್ಣಿಗೆ ಅತಿ ಹೆಚ್ಚು ಶಕ್ತಿ ಕೊಡುವಂಥ ಕಾರ್ಯಕ್ರಮಗಳನ್ನು ನಾವು ಏನು ಮಾತು ಕೊಟ್ಟಿದ್ದೋ ಆ ಮಾತೆಲ್ಲ ಕೂಡ ಅನುಷ್ಠಾನಕ್ಕೆ ತಂದು, ಜಾರಿ ತಂದು ಅವರ ಬದುಕನ್ನು ಬದಲಾವಣೆಯನ್ನು ಮಾಡಿದ್ದೇವೆ. ಹೆಣ್ಣು ಬೇರೆ ಕಾರ್ಯಕ್ರಮದಲ್ಲಿ ಸರ್ಕಾರದಲ್ಲಿ ದುಡಿತಾ ಇರೋಂಥ ಆಶಾ ಇರ್ಬೋದು, ಅಂಗನವಾಡಿ ಇರ್ಬೋದು, ಬೇರೆ ಎಲ್ಲೇ ಕೆಲಸ ಮಾಡಿದ್ರು ಅವ್ರಿಗೆ ಭಾಳ ದೊಡ್ಡ ಮೊತ್ತ ಕೊಟ್ಟು ಅಂತ ನಾನು ಹೇಳಲಿಕ್ಕೆ ತಯಾರಿಲ್ಲ. ಅವರ ಬದುಕಿನಲ್ಲಿ ನಾವು ಕೂಡ ಸಹಕಾರಿಯಾಗಿ ಕಷ್ಟಪಡ್ತಾ ಇದ್ದಾರೆ ಅಂತೇಳಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ನಮ್ಮ ಬಜೆಟ್ಟು ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಬಹುಶಃ ಇದೊಂದು ಐತಿಹಾಸಿಕವಾದಂಥ ಬಜೆಟ್ಟು. 4 ಲಕ್ಷ ಕೋಟಿ ಮೀರಿ ಎಲ್ಲ ವರ್ಗಕ್ಕೂ ಕೂಡ ಅನುದಾನವನ್ನು, ಸಮತೋಲನ ಅನುದಾನವನ್ನು ಕೊಟ್ಟಿದ್ದಾರೆ. ನಾವೇನು ಚುನಾವಣಾ ಮುಂಚಿತವಾಗಿ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ನಾವು ಮಾತು ಕೊಟ್ಟಿದ್ದು 5,000 ಕೋಟಿ ರೂಪಾಯಿ ಕೊಡ್ತೇವೆ ಅಂತೇಳಿ. ಇವತ್ತು ಕೂಡ ಹೋದ ವರ್ಷನೂ ಕೊಟ್ಟಿದ್ದು, ಈ ವರ್ಷನೂ ಕೊಟ್ಟಿದ್ದೇವೆ, ಬಜೆಟ್ನಲ್ಲಿ ಇಟ್ಟಿದ್ದೇವೆ. ಅದರ ಅನುಗುಣವಾಗಿ ಈಗ ನಾವು ಹೋಗಿ ಸುಮಾರು 1,000ಕ್ಕೂ ಹೆಚ್ಚು ಕೋಟಿ ರೂಪಾಯಿ ರಸ್ತೆಯನ್ನು ಈಗ ಉದ್ಘಾಟನೆ ಪ್ರಾರಂಭ ಮಾಡಲಿಕ್ಕೆ, ನಾವು ಶಂಕುಸ್ಥಾಪನೆ ಮಾಡಲಿಕ್ಕೆ ಈ ಗ್ರಾಮೀಣ ಪ್ರದೇಶದಲ್ಲಿ ಗುಲ್ಬರ್ಗಾದಲ್ಲಿ ಕಾರ್ಯಕ್ರಮ ಇಡೋದು ಬೇಡ ಅಂಥೇಳಿ ಈಗ ಜೇವರ್ಗಿರಿ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ಸೊ ನೀರಾವರಿಗೂ ಕೂಡ ಸುಮಾರು 22,000 ಕೋಟಿ ರೂಪಾಯಿ ರೈತರ ಬದುಕಿಗೆ ಇನ್ನು ಹೆಚ್ಚಿಗೆ ಶಕ್ತಿ ತುಂಬಬೇಕು ಅಂಥೇಳಿ ಅದು ಮಾಡಿದ್ದೇವೆ. ಈ ಮಧ್ಯದಲ್ಲಿ ನಾನು ನಿಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಏನು ನಮ್ಮ ತುಂಗಭದ್ರಾ ಇದೆ, ಸುಮಾರು 25ರಿಂದ 30 TMC ನೀರು ಲ್ಯಾಪ್ಸ್ ಆಗ್ತಾ ಇದೆ. ಅದಕ್ಕೆ ನಾನು ಈಗಾಗಲೇ ಚಂದ್ರಬಾಬು ನಾಯ್ಡು ಅವ್ರನ್ನ ಟೈಮ್ ಕೇಳಿದ್ದೇನೆ. ಒಂದು ಆಲ್ಟರ್ನೇಟಿವ್ ಪ್ರಪೋಸಲ್ ಕೂಡ ನವಿಲೆ ಏನು ಅಣೆಕಟ್ಟದ ಬದಲಾಗಿ ಇನ್ನೊಂದು ಮಾಡ್ಬೋದು ಅನ್ನೋದು ಒಂದು ಟೆಕ್ನಿಕಲ್ ರಿಪೋರ್ಟ್ ಬಂದಿದೆ. ಅದಕ್ಕೆ ಈಗಾಗಲೇ ನಾನು ಚಂದ್ರಬಾಬು ನಾಯ್ಡು ಅವರಿಗೆ ಮತ್ತು ನಮ್ಮ ರೇವಂತ್ ರೆಡ್ಡಿ ಅವರಿಗೆ ಇಬ್ಬರಿಗೂ ಕೂಡ ತಿಳಿಸಿದ್ದೇನೆ. ಅವರು ಈ ವರ್ಷ ಈ ತಿಂಗಳಲ್ಲಿ ನನಗೆ ಟೈಮ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೊಟ್ಟಾಗ ಈಗ ನಮ್ಮ ಆಫೀಸರ್ಸು, ಟೆಕ್ನಿಕಲ್ ಟೀಮು ಹೋಗಿ ನೋಡ್ತದೆ. ಕನ್ನಯ್ಯ ನಾಯ್ಡು ಅವ್ರ ಹತ್ರ ಕೂಡ ನಾವು ಈಗಾಗಲೇ ಮಾತುಕತೆ ಮಾಡಲಿಕ್ಕೆ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೇವೆ. ಯಾಕೆಂದರೆ ಅವರು ಚೀಫ್ ಮಿನಿಸ್ಟರ್ಗೆ ಟೆಕ್ನಿಕಲ್ ಅಡ್ವೈಸರ್ ಅವರು, ಮಾತಾಡೋಕ್ಕೆ ಕೇಳಿದ್ದೇನೆ. ಸೊ ಅದು ಕೂಡ ಈ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಭಾಳ ಮಹತ್ವವಾದಂಥ ಒಂದು 25 TMC ನೀರನ್ನು ಉಳಿಸ್ಕೊಳ್ಳುವಂಥ ಒಂದು ಯೋಜನೆ, ಅದು ಕೂಡ ಈಗಾಗಲೇ ನಮ್ಮ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಜೊತೆಗೆ ಆರೋಗ್ಯ ಇಲಾಖೆಯಲ್ಲೂ ಕೂಡ ಭಾಳ ವಿಶೇಷವಾಗಿ ಈ ಭಾಗದಲ್ಲಿ ಹಿಂದೆ ಏನಿತ್ತು, ಈಗ ಜನ ಕೂಡ ಹೈದ್ರಾಬಾದ್ಗೆ ಹೋಗೋದು, ಬೆಂಗಳೂರು ಬರೋದು ಕಡಿಮೆ ಆಗಿದೆ. ಇಲ್ಲೂ ಕೂಡ ಭಾಳ ಚೆನ್ನಾಗಿ ನಡೀತಾ ಇದೆ. ಶಿಕ್ಷಣ ಕ್ಷೇತ್ರದಲ್ಲೂ ಕೂಡ ಈಗ ನಾವು 500 ಹೊಸ ಮಾದರಿ ಶಾಲೆಗಳನ್ನು, ಕರ್ನಾಟಕ ಮಾದರಿ ಶಾಲೆಗಳನ್ನು, ಪಬ್ಲಿಕ್ ಸ್ಕೂಲ್ಸನ್ನು ಮಾಡಲಿಕ್ಕೆ ಈಗಾಗಲೇ ಹೊರಟಿದ್ದೇವೆ. CSR ಅಡಿಯಲ್ಲೂ ಕೂಡ ಶಾಲೆಗಳನ್ನು ತೆಗೆದುಕೊಳ್ಳಿಕ್ಕೆ, ವಿಶೇಷವಾಗಿ ಬರೀ ಗ್ರಾಮೀಣ ಪ್ರದೇಶದಲ್ಲಿ, ಟೌನ್ಗಳೆಲ್ಲ ಪಂಚಾಯಿತಿ ಮಟ್ಟದಲ್ಲಿ ತೆಗೆದುಕೊಳ್ಳಿಕ್ಕೆ ಕೂಡ ಈಗಾಗಲೇ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ. ಸೊ ಬಜೆಟ್ದು ವಿಶೇಷ ಬೇಕು ಅಂದರೆ ನಾನು ಸಂಪೂರ್ಣವಾಗಿ ನೀವು ಬರೆದಿದ್ದೀರಿ, ನಿಮಗೆ ತಿಳಿಸು ಅಂದರೆ ಬೇಕಾದ್ರೆ ನಾನು ಮತ್ತೆ ಏನಾದ್ರು ಬಜೆಟ್ ಬಗ್ಗೆ ನಾನು ನಿಮ್ಮೆಲ್ಲರೂ ಕೂಡ ತಿಳಿಸ್ಲಿಕ್ಕೆ ನಾನು ಅವರು ಅರ್ಥ ಆಗಬೇಕಲ್ಲ, ಅಲ್ಲೂ ಭಾಳ ವಿದ್ಯಾವಂತರಿದ್ದಾರೆ, ಬುದ್ಧಿವಂತಿದ್ದಾರೆ, ಪ್ರಜ್ಞಾವಂತಿದ್ದಾರೆ ಅಂತೇಳಿ ಅಲ್ಲೂ ಕೂಡ ನಾವು ಕಾಂಟ್ರಾಕ್ಟಲ್ಲೂ ಕೂಡ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಏನು ಮೀಸಲಾತಿ ಇಟ್ಟಿದ್ದೇವೆ, ಹಂಗೆ ಅವರು ಕೂಡ ಒಂದು 4% ಮೀಸಲು ಇಟ್ಟು ಎಲ್ಲ 2A ಮಿಕ್ಕಿದ್ದವ್ರಿಗೆಲ್ಲ ಅವ್ರಿಗೆಲ್ಲ ಒಂದು ಸಣ್ಣ ಮಟ್ಟದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಏನು ಪಂಚಾಯಿತಿ ಎಲ್ಲ ಸಣ್ಣ ಸಣ್ಣ ಕೆಲಸ ಇದೆ, ಆ ಕೆಲಸದಲ್ಲೂ ಕೂಡ ಅವ್ರಿಗೆ ಮೀಸಲಾತಿ ರೆಗ್ಯುಲರು ಇರ್ತಾರೆ, ಅವ್ರಿಗೂ ಸ್ವಲ್ಪ ಪ್ರಿಫರೆನ್ಷಿಯಲ್ ಕೊಡಬೇಕು ಅಂತೇಳಿ, ಅವ್ರಿಗೂ ಆರ್ಥಿಕವಾದಂಥ ಶಕ್ತಿ ಕೊಡಬೇಕು ಅಂತೇಳಿ ನಾವು ಒಂದು ಹೊಸ ಇಡೀ ದೇಶದಲ್ಲೇ ಮೊದಲನೇ ಬಾರಿಗೆ ಈ ಕಾರ್ಯಕ್ರಮವನ್ನು ನಾವು ಕೊಟ್ಟಿದ್ದೇವೆ.
ಸರ್, ಏನಾಗಿದೆ ಅಂತ ಬಜೆಟ್ ಅಲ್ಲಿ ಅಲೋಕೇಶನ್ ಈ ಭಾಗದ ಕಲ್ಯಾಣ ಕಾರ್ಯಕ್ರಮಗಳಿಗೆ ಪ್ರತ್ಯೇಕ ಅನುದಾನ ನೀಡಬೇಕಾಗಿತ್ತು ನೀವು.
ಹೇಳಿ, ಕೊಟ್ಟಿದ್ದೀವಲ್ಲ.
ಇಲ್ಲ ಇಲ್ಲ, ಬಟ್ ಬಹುತೇಕ ಇದು KKRDBಗೆ ಜಾಯಿಂಟ್ ಮಾಡ್ತಾ ಇದ್ದೀರಿ.
ನನ್ನ
ಇದರಿಂದಾಗಿ ನಂಜುಂಡಪ್ಪ ರಿಪೋರ್ಟ್, ಕಮಿಟಿ ರಿಪೋರ್ಟ್ ಪ್ರಕಾರ ಏನಾಗಿ ಡೆವಲಪ್ಮೆಂಟಿಗೆ ಎಷ್ಟೊಂದು ದುಡ್ಡು ಬರುತ್ತೆ, ಅದು ಬರಲ್ಲ.
ಈಗ ಸರ್, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕೊಟ್ಟಿರುವಂಥ ಒಂದು ಅನುದಾನ 5,000 ಏನಿದೆ, 21 ತಿಂಗಳಲ್ಲಿ ಸುಮಾರು 13,000
ಸರ್, ಅವ್ರು
ಈಗ ನೋಡಪ್ಪ, 5,000 ಕೋಟಿ, that is a special grant,
additional.
additional, that is additional ಹಾಗೆ ಕೊಡ್ತಾ ಇರೋದು.
S,
ನಾವು ಕಲ್ಯಾಣ ಕರ್ನಾಟಕ ಸ್ಥಾಪನೆ ಮಾಡಿದ್ದೀವಿ ಅಂತೇಳಿ ಕೊಟ್ಟಿರೋಂಥದ್ದು. ಬಟ್ ರೆಗ್ಯುಲರಾಗಿ ಏನು ಬರಬೇಕು ಅದು ಬರ್ತಾ ಇದೆ.
ಅದು ಬರುತ್ತೆ.
ಅದಕ್ಕೆ ಯಾರು ಅದನ್ನು ನಿಮಗೆ ನಿಲ್ಲಿಸಲ್ಲ. ಈಗ ನಮ್ಮ ಕ್ಷೇತ್ರಕ್ಕೆ ಲೆಕ್ಕ ಹಾಕೊಂಡ್ರೆ ನಿಮಗೆ ನಮ್ಮ ಕ್ಷೇತ್ರದಲ್ಲಿ 25% ಇದ್ರೆ ನಿಮ್ಮಲ್ಲಿ 75% ಹಣ MLAಗಳು ಸಿಗ್ತಾ ಇದೆ. ನಮ್ಮೆಲ್ಲ ಬಡ್ಕೊಳ್ತಾ ಇದ್ದಾರೆ ನಮ್ಮ MLAಗಳೆಲ್ಲ.
MLAಗಳಿಗೆ ಫಂಡ್ ಇಲ್ಲ ಅಂತ ಹೇಳ್ತಾರೆ ಸರ್.
133rd ಅನುದಾನದಲ್ಲಿ ಮಾಡ್ತಾ ಇದ್ದೀವಿ ಸರ್.
ಅದು MLA fund ಅಲ್ಲ ಸರ್, ಈ ಡೆವಲಪ್ಮೆಂಟ್ ವರ್ಕಿಗೆ KKRDB attach ಮಾಡಬೇಡಿ ಅಂತ.
ಕೆಲವೊಂದು ಡೈರೆಕ್ಟ್ಲಿ ಅರ್ಬನ್ ಡೆವಲಪ್ಮೆಂಟ್ ಇವೆಲ್ಲ ಅಟ್ಯಾಚ್ ಆಗ್ತಿದೆ sir KKRDB.
ಈಗ ಎಕ್ಸಾಂಪಲ್
ನೀವು ಬೇರೆ ಬೇರೆ ಕಾರ್ಯಕ್ರಮ ಮಾಡೋದ್ರಿಂದ
ಇಲ್ಲ ಸರ್, ಇಲ್ಲ ಸರ್. KKRDB ಎಲ್ಲ ಫಂಡ್ ಅಲ್ಲಿ ಹೋಗ್ತಾ ಇದೆ.
ಅದೇ ಉದಾಹರಣೆ.
ಇಲ್ಲ,
ಈಗ ಒಂದು ನಿಮಿಷ ಹನುಮಂತ. ಈಗ ಎಕ್ಸಾಂಪಲ್, ಇವತ್ತು ಕಲ್ಯಾಣ ಪಥ 1000 ಕೋಟಿ ರೂಪಾಯಿ ಹೋಗ್ತಾ ಇದೆ. 1000 ಕೋಟಿ ರೂಪಾಯಿ ಕಲ್ಯಾಣ KKRDB ಇಂದ ಹೋಗ್ತಾ ಇದೆ, ಕರೆಕ್ಟಾ? ನನ್ನ ಇಲಾಖೆಯಿಂದ 5000 ಕೋಟಿ ರೂಪಾಯಿನೂ ಕೊಡ್ತಾ ಇದೀವಲ್ಲ ಪ್ರಗತಿ ಪಥ. ಸೊ ನಮ್ಗೆ ಡಬಲ್ ಬೆನಿಫಿಟ್, ಪ್ರಗತಿ ಪಥ, ಕಲ್ಯಾಣ ಪಥ.
ಪ್ರಗತಿ ಪಥದಲ್ಲಿ ಕಲ್ಯಾಣ ಪಥಕ್ಕೆ ಎಷ್ಟು ಕೊಡ್ತೀರಿ? ಎಷ್ಟು ಕೊಡ್ತೀರಿ?
ಅದು 25 kilometres.
Proportion ಏನು ಬರ್ಬೇಕು?
25 kilometers per constituency.
1000 ಕೋಟಿ.
ಸೊ ನಮಗೆ ಬೇರೆ ಎಲ್ಲ ಕಡೆ 25 ಬಂದ್ರೆ ನಮ್ಗೆ 50 ಬರುತ್ತೆ. ಸೊ ದಯವಿಟ್ಟು ತಪ್ಪ. ಈಗ ಎಕ್ಸಾಂಪಲ್, ಮೈಕ್ರೋ ಗ್ರಿಡ್ ಅಂತ ನಮ್ದ್ರಲ್ಲಿ ಬಂದಿದೆ.
ಹೋಗ್ಲಿಕ್ಕೆ ಅದು ಇದಾಗಲ್ಲ. ನೀವು ಅಲ್ಲಲ್ಲ, ನೀವು ಯಾವಾಗ ನೀವು ನಾನ್ ಹೈದರಾಬಾದ್ ಕರ್ನಾಟಕ ಏರಿಯಾಕ್ಕೆ ನೀವು 25 ಕಿಲೋಮೀಟರ್ ಕೊಡ್ತಾ ಇದ್ರಿ.
No,
ಇಲ್ಲಿ 50 kilometre, 75 kilometre ಇದು worth to us.
Exactly, sir, that is what we are. ನಾವು ಡಬಲ್ ಮಾಡ್ತಾ ಇದೀವಲ್ಲ ನಮ್ಮ ಲೆಂತ್.
ನೋಡಪ್ಪ, ನಮ್ ಕಡೆ ಎಲ್ಲ ಜಗಳ ಮಾಡ್ತಾವ್ರೆ.
ಸರ್, ಅಲ್ಲ ಸರ್, ನೀವು ಇಲ್ಲ, ನೀವು ಮುಂದುವರೆದವ್ರು, ನೀವು ಮುಂದುವರೆದವ್ರು ಹೆಂಗ್ ಮಾಡ್ತಾರೆ? ನಮಗೆ
ಸರ್, ಒಂದೇ ನಿಮಿಷದಲ್ಲಿ ಹೇಳ್ತೀನಿ ಸರ್, ಒಂದೇ ನಿಮಿಷದಲ್ಲಿ ಹೇಳ್ತೀನಿ. ಅಲ್ಲ ಅಲ್ಲ, ಅಲ್ಲ ಅಲ್ಲ ಸರ್, ಈಗ 1000 ಕೋಟಿ ನಮಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಈ ಒಂದು ಕಲ್ಯಾಣ ಪಥಕ್ಕೆ ಏನ್ ಬಂದಿದೆ, ಪ್ರಗತಿ ಪಥದಲ್ಲೂ ಕೂಡ ಕನಿಷ್ಠ 1000 ಕೋಟಿ ನಮ್ಗೆ ಬರ್ತದೆ.
ನಾವು ಹಿಂದೆ ಕೊಂಡೋಗಿದ್ದೀವಿ.
ಹಂಗಾದ್ರೆ ನಮ್ಮ ಭಾಗದಲ್ಲಿ ಆಗಿರುವಂತ 2000 ಕನಿಷ್ಠ ಕೋಟಿ ನಮ್ಮ ಭಾಗದಲ್ಲಿ ಅಭಿವೃದ್ಧಿ. ಈ ಬೇರೆ ಬೇರೆ ಎಲ್ಲೂ ಇದ್ದು ಕೂಡ ಒನ್ ಥರ್ಡ್ ಇಲ್ಲ ಅಂದ್ರೆ ಮ್ಯಾಕ್ಸಿಮಮ್ ಅರ್ಧ ಅನುದಾನ. ತಾವು ಬೇರೆ ಬೇರೆ ರೀತಿಯಿಂದ ಇವಾಗ ಅಕ್ಷರ ಇದ್ರಲ್ಲಿ ಆಗಿರ್ಬೋದು, ಆರೋಗ್ಯದಲ್ಲಿ ಆಗಿರ್ಬೋದು, ಉದ್ಯೋಗದಲ್ಲಿ ಆಗಿರಬಹುದು, ಮತ್ತೆ ಅಲ್ಪಸಂಖ್ಯಾತರಲ್ಲಿ ಆಗಿರ್ಬೋದು, ಎಲ್ಲ ಅರ್ಧ ಅರ್ಧ ಇದೆ.
ಇಲ್ಲ ಸರ್, ಎಲ್ಲ ತಂದು ಆರೋಗ್ಯ ಇಲಾಖೆ ಇತ್ತು, ಎಲ್ಲ ಇಲಾಖೆ ತಂದು ಇಲ್ಲೇ ಹಾಕ್ಬೋದು.
ಅಲ್ಲ ಅಲ್ಲ, ಅದು ಡಬಲ್ ಬರ್ತದೆ. 5000 ಕೋಟಿ ಮೀರಿ ತಾವು ಅದು ನೋಡಿದ್ರೆ, ಮೊನ್ನೆ ನಡೆದಿರುವಂತಹ ಒಂದು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಸುಮಾರು 11,720 ಕೋಟಿ ವೆಚ್ಚದಲ್ಲಿ ನಾವು ಬದ್ಧರಾಗಿದ್ದೀವಿ. ಈ 5000 ಕೋಟಿ ಬಿಟ್ಟು ಅರ್ಧ ಇನ್ನ ಹೆಚ್ಚಿನ ದುಡ್ಡು ಬರ್ತಾ ಇದೆ ಅಂದ್ರೆ ಸುಮಾರು 8000 ಕೋಟಿ ತನಕ ಅಭಿವೃದ್ಧಿ ಪ್ರತಿ ವರ್ಷ ನಮ್ಮ ಭಾಗದಲ್ಲಿ ಆಗ್ತದೆ. ಆ ಒಂದು ರೀತಿಯಿಂದ ಅದೇ ಸಾಹೇಬರು, DCM ಅವರು ಹೇಳ್ತಾರೆ.
ಸರ್, ಐದು ಸಾವಿರ ಕೋಟಿದಾಗ ಆರ್ಥಿಕ ವರ್ಷ ಮುಗಿಲಿಕ್ಕೆ ಬಂತು. ಬರೀ 750 ಕೋಟಿ ರಿಲೀಸ್ ಇತ್ತು. ಈ ವರ್ಷ 4000 ಕೋಟಿ, 5000, 9000 ಕೋಟಿ ರೂಪಾಯಿ ಯಾವಾಗ ಆಗ್ತದೆ ಸರ್ ರಿಲೀಸ್?
ನೋಡಿ, ಬಿಲ್ ಕಮ್ಸ್ ಇದು ಮಾಡಿ 3000 ರುಪೀಸ್ ಖರ್ಚು ಮಾಡ್ತಾ ಇದೀವಿ ಈ ವರ್ಷ.
ನಾನು ಹೇಳ್ತೀನಿ. ಹೌದು.
ಇತಿಹಾಸದಲ್ಲಿ ಆಗಿಲ್ಲ.
First time sir.
First time.
March 31 ತನಕ.
ಆಸ್ ಅಂಡ್ when ನೀವು ಬಿಲ್ಗಳು ರೇಸ್ ಮಾಡಿ ಕಳಿಸ್ತೀರಾ, FD is clearing.
ಎಲ್ಲ ದುಡ್ಡು ದುಡ್ಡು ಟ್ರೆಜರಿಯಲ್ಲಿದೆ. ನಮ್ಮ ಕಲ್ಯಾಣ ಕರ್ನಾಟಕ ಎಷ್ಟೆಷ್ಟು ಅವಶ್ಯಕತೆ ಇದೆ ಸರ್.
ಓಕೆ, ಆಮೇಲೆ
ಎಲ್ಲ.
ಗಮನ, ಸರ್ಕಾರ ಗಮನ ಸೆಳೆದಿದ್ದಾರೆ. ನಾವು ಟೆಕ್ನಿಕಲ್ ಟೀಮು, ಸಂಶೋಧನಾ ಕೇಂದ್ರ, ಅವಕ್ಕೆಲ್ಲ ಕೂಡ ನಾವು ಇದ್ರ ಬಗ್ಗೆ ಪರಿಹಾರ ಮಾಡಬೇಕು ಅಂತೇಳಿ ನೀವೇ ರಿಪೋರ್ಟ್ ಮಾಡಿ ಅಂತ ಹೇಳಿದ್ದೇವೆ. ಇದ್ರ ಬಗ್ಗೆ ಈಗಾಗಲೇ ನಿಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಭಾಳ ಜಾಗೃತರಾಗಿ, ನಿಮ್ಗಿನ್ನ ಜಾಗೃತರಾಗಿದ್ದಾರೆ. ಅದನ್ನು ವ್ಯವಸ್ಥೆ ಮಾಡ್ತೀವಿ ಬಿಡಿ, ನಂಬರ್ ಒನ್.
ರೈತರು ಅರ್ಜಿ.
ಕೊಡ್ಬೇಕ್ರಿ ಪರಿಹಾರ.
ಅದು ಕೂಡ ಪರಿಹಾರ. ಲಾಸ್ಟ್ ಟೈಮ್ PX ಅವರೆಲ್ಲ ದೊಡ್ಡ ಮಟ್ಟದಲ್ಲಿ ಇದು ಮಾಡಿ ಅವಾಗ ಇದು ಮಾಡಿದ್ರು ಸರ್.
ಒಂದ್ ನಿಮಿಷ, ನೀವು ಒಬ್ಬೊಬ್ರು ಕೇಳಿದ್ರೆ ಹೇಳ್ಬೋದು. ಈಗ
ನನಗೇನೋ ಹೊಡಿಬೇಕು ಅಂತ ಮಾಡಿದ್ದೀರಲ್ಲ.
ನಮ್ಮ ಕಡೆ ಬಂದವ್ರಿ, ತಿಂಗಳಿಗೆ ಬಂದವ್ರಿ ಅಂತ ಬರೋದಿಲ್ಲ. ನಮ್ಮ ಕಡೆ ಅಪರೂಪಕ್ಕೆ ಬರ್ತೀವಿ, ಬಂದಿಗೆ ಅಂತ.
ಬಂದಾಗೆಲ್ಲ ನೀವು ಭೇಟಿ ಮಾಡಿದೆ. ಆಮೇಲೆ ನೋಡಿ, ದೇವಸ್ಥಾನ ಅರ್ಚಕರಿದಾರಲ್ಲ, 12,000 ರೂಪಾಯಿ ಜಾಸ್ತಿ ಮಾಡಿದ್ವಿ. BJP ಹೇಳ್ತಾರೆ, ಎಲ್ಲ ದೇವರಿಗೆ ಎಲ್ಲರೂ ಕೂಡ ಅರ್ಚಕರಿಗೆಲ್ಲ ಕೂಡ ನಾವು ಮಾಡಿದ್ದೀವಿ. 60,000 ಇತ್ತು, 72,000 ಮಾಡಿದ್ದೀವಿ ವರ್ಷ. ಎಲ್ಲನೂ ಗಮನದಲ್ಲಿ ಇಟ್ಕೊಂಡಿದ್ದೀವಿ. ಈ ಬಜೆಟಲ್ಲಿ ಬೆಂಗಳೂರಿಗೆ ಗಮನದಲ್ಲಿ ಇಟ್ಕೊಂಡಿದ್ದೀವಿ. ಬೇರೆ ಎಲ್ಲ ಎಲ್ಲ ಇಲಾಖೆಗೂ ಸ್ವಲ್ಪ ಹಾಸ್ಪಿಟ್ಲ್ಗಳಿಗೆ ಹೆಚ್ಚಿಗೆ ಅವಕಾಶ, ಹೊಸ ಹಾಸ್ಪಿಟ್ಲ್ಗಳಿಗೆ, ಗ್ರಾಮೀಣ ಪ್ರದೇಶದ ಹಾಸ್ಪಿಟ್ಲ್ಗಳಿಗೆ ಮಾಡ್ತಾ ಇದ್ದೀವಿ.
ಸರ್, ಇದೆಲ್ಲ ಓಕೆ ಸರ್, ತೊಗರಿ ಕ್ಲಾರಿಟಿ ಕೊಟ್ಟಿಲ್ಲ ಸರ್, ಯಾವಾಗ ಕೊಡ್ತೀರಿ ಅಂತ ಹೇಳಿ.
ಮತ್ತೆ ಅದು ಬಜೆಟ್ ಅಲ್ಲಿ ತರೋದೇನು ಅವಶ್ಯಕತೆ ಇಲ್ಲ.
ತೊಗರಿದು ಪರಿಹಾರ.
ಕ್ಲಾರಿಫೈ ಮಾಡಿಬಿಡ್ತೀವಿ ಸ್ವಲ್ಪ ನಾನು ಸುತ್ತಿ ಬಳಸಿ. ಅದಕ್ಕೆ ಒಂದು ಬಾರಿ ನೆಟ್ಟೆ ರೋಗ ಬಂದಿದೆ. ಅದು ನಾವು ಕೇಳಲಾರ್ದಂಥದ್ದು, ನೋಡ್ಲಾರ್ದಂಥ ಹಾನಿ ಆಗುತ್ತೆ. ಅದಕ್ಕೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಸೇರಿ, ರೈತ ಸಂಘಟನೆಗಳಿರ್ಬೋದು, ನಾವಿರ್ಬೋದು, irrespective of party, irrespective of everything, ನಾವು ಪರಿಹಾರ ಕೊಡಿಸಿದ್ರೆ ಯಶಸ್ವಿ ಆಗಿದೆ. ನಾವು ಅಲ್ಲಿ ಆದಂಥ ಲೋಪಗಳನ್ನು ಈ ವರ್ಷ ಆಗಬಾರ್ದು ಅಂದ್ಬಿಟ್ಟು ಮ್ಯಾಕ್ಸಿಮಮ್ ಇನ್ಶೂರೆನ್ಸ್ ಕವರೇಜ್ ನಾವು ಈ ವರ್ಷ ಮಾಡಿಸಿದ್ವಿ. ನಿಮಗೂ ಗೊತ್ತಿದೆ, ತಾವು ಕೂಡ ಎಲ್ಲ ಬರೆದಿದ್ರಿ. ಹಿಂದೆ ನೀವು ಹಿಂದಿನ ಸರ್ಕಾರದಲ್ಲಿ ಮತ್ತು ಈ ಸರ್ಕಾರದಲ್ಲಿ ನೀವು ಇನ್ಶೂರೆನ್ಸ್ ಪಡೆಯೋದಾದರೆ ನಮ್ಮದ್ರಲ್ಲಿ ಹೈಯೆಸ್ಟ್ ಪರಿಹಾರನೂ ಸಿಕ್ಕಿದೆ, ಹೈಯೆಸ್ಟ್ ಇನ್ಶೂರೆನ್ಸು ನಾವು ಕೊಡ್ತೀವಿ. ಈ ಒಂದು ನಿಮಿಷ ಸರ್, kindly ಒಂದು ನಿಮಿಷ. ಆದ್ಮೇಲೆ ಎಲ್ಲ ಇನ್ಶೂರೆನ್ಸ್ ನೀವು ಹೇಳ್ತಾ ಇದ್ರಲ್ಲ, ಅಲ್ಲಿ ಕಟ್ಟಿಸ್ತೀವಿ, ಇಲ್ಲಿ ಕಟ್ತೀವಿ, ಏನ್ ದೊಡ್ಡ ನಮ್ಮ ಮೇಲೆ ಎಹಸಾನ್ ಮಾಡ್ತಾ ಇಲ್ಲ ಅಂತ. Yadgir rejected, Bidar rejected, Vijayapura rejected, Raichur rejected. ಬರೇ ಕಲಬುರಗಿನಲ್ಲಿ ನಾವು ಫಾಲೋ ಅಪ್ ಮಾಡಿ, ಬಾಂಬೆಯಲ್ಲಿರುವಂಥ ಹೆಡ್ ಕ್ವಾರ್ಟರ್ಸಿಗೆಲ್ಲ ಮಾತನಾಡಿ, ಅವರಿಗೆಲ್ಲ ಆರ್ಮ್ ಟ್ವಿಸ್ಟ್ ಮಾಡಿ, ಯಾವ ಕ್ಲೀನಾಗಿ ಅವ್ರ ಮಾನದಂಡದ ಪ್ರಕಾರ ವೈಜ್ಞಾನಿಕವಾಗಿ ನಾವು ಮಾಡಿದ್ದಕ್ಕೆ ಇವತ್ತು ಸ್ವಲ್ಪ ರೈತರಿಗೆ ಅನುಕೂಲ ಆಗಿದೆ. ಯಾರು ಇನ್ಶೂರ್ಡ್ ಇಲ್ಲ, ಅದಕ್ಕೆ ಇವರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾವೇ ಹಿಂದೆ ಹೋದ ತಿಂಗಳ, 2 ತಿಂಗಳ ಹಿಂದೆನೆ ಇದು ಮುಂಜಾಗ್ರತವಾಗಿ ನೀವು ತಮಗೆಲ್ಲರಿಗೂ ಗೊತ್ತಿದೆ, ಬೆಳಗಾವಿ ಅಧಿವೇಶನದಲ್ಲಿ ನಾವು BR Patil ಸಾಹೇಬರೆಲ್ಲರೂ ಹೋಗಿ ಮಾನ್ಯ ಮುಖ್ಯಮಂತ್ರಿಗೆ ಮನವರಿಕೆ ಮಾಡಿಕೊಟ್ಟಾಗ ಕಾನ್ಪುರಿಂದ ಇರ್ಬೋದು, ನಿಮ್ಮ US ರಾಯಚೂರಿಂದ ಇರ್ಬೋದು, ಬೆಂಗಳೂರು US ಇಂದ ಇರ್ಬೋದು, ಬಂದು ಇಲ್ಲಿ ಸಂಶೋಧನೆ ಮಾಡಿಬಿಟ್ಟು ಇದು ಡ್ರೈ ರೂಟ್ ಏನು ಕ್ರಾಪ್ ಲಾಸ್ ಇಂದ ಆಗ್ತಾ ಇರೋದು ಅಂದ್ಬಿಟ್ಟು ಅವರು ಒಂದು ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟಿದ್ದಾರೆ. ಸೊ ಅದರಿಂದ ಅದೇನು ರಿಪೋರ್ಟ್ ಬರ್ತದೆ, ಅದು ಸಂಪೂರ್ಣವಾಗಿ ಇನ್ನ ಏನು ನಾವು ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಇನ್ನು ಎಷ್ಟು ಲಾಸ್ ಆಗಿದೆ, ಎಷ್ಟು ಜನರಿಗೆ ಆಗಿದೆ ಅಂದ್ಬಿಟ್ಟು ಇನ್ನೂ ಅವರು ಎಸ್ಟಾಬ್ಲಿಷ್ ಮಾಡ್ಲಿಕ್ಕೆ ಆಗಿಲ್ಲ. ಅವರು ಆ ರಿಪೋರ್ಟ್ ಬಂದಮೇಲೆ ಮತ್ತೊಮ್ಮೆ DCM ಸಾಹೇಬರ ಸಹಕಾರ ತಗೊಂಡು ನಾವು ಮುಖ್ಯಮಂತ್ರಿಗಳ ಹತ್ರ ಈ ಹಿಂದೆ ಏನಾಗಿದೆ ಅದ್ರ ಪ್ರಕಾರ ಮಾಡಲಿಕ್ಕೆ ಪ್ರಯತ್ನ ನಾವು ಮಾಡ್ತೀವಿ.
ಕಲ್ಯಾಣಕ್ಕೆ ನಾವು ಯಾವ ಮಾತು ಆಗ್ತಾ ಇಲ್ಲ ಸರ್. 3 ದಿನ ರೈತರು ಹೋರಾಟ ಮಾಡಿದ್ರು ಮಾತಿಲ್ಲ. ತೊಗರಿ ಬೆಳೆ ಪರಿಹಾರ ಇಲ್ಲಿವರೆಗೂ ಮಾತಾಡೋದಿಲ್ಲ.
ನಾವು ಮಾತಾಡಿದ್ರು, ಅಜಯ್ ಮಾತಾಡಿದ್ರು, ಬಿ.ಆರ್.
ಅವ್ರು ಇದಾರಾ ಇಲ್ವಾ?
ಪಾಟೀಲ್ ಅವ್ರು ಮಾತಾಡಿದ್ರು, ಅಲ್ಲಮ ಪ್ರಭು ಅವ್ರು ಮಾತಾಡಿದ್ರು.
ಅಧಿವೇಶನದಲ್ಲೂ ಮಾತಾಡಿದ್ವಿ.
ಅಲ್ಲ, ನಮ್ಮವ್ರು ಆಡಿದಾರೆ ಸರ್.
ನಮ್ಮವರು ಅಧಿವೇಶನದಲ್ಲಿ ಕೂಡ ಇದ್ರ ಬಗ್ಗೆ ಮಾಡಿದ್ದೀವಿ.
ಆಯ್ತು,
ಈಗಲೂ ಮಾಡ್ತೀವಿ, ಅಧಿವೇಶನ ನಡೀತಾ ಇದೆ.
ಕೃಷಿ ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಕೊಡಕ್ಕಾಗಲ್ಲ, ಅದು ನೆಟೆ ರೋಗ ಅಲ್ಲ, ಡ್ರೈ ರೂಟ್ ರೋಗ ಇದೆ, ಅದು ಕೊಡಕ್ಕಾಗಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಅದೇ, ರಿಪೋರ್ಟ್
ಇನ್ನೇನು ಮತ್ತೆ
ನಾವು ಅಧಿವೇಶನದಲ್ಲೂ ಹಿಂದೆನೂ ಮಾತಾಡ್ತೀವಿ, ಈಗಲೂ ಮಾತಾಡ್ತೀವಿ, ಅವ್ರ ಕಡೆಯಿಂದಾನು ನಾವು ಹೇಳಿಸ್ತೀವಿ.
ಒಣ ಬೇರು, ಒಣ ರೋಗ, ಬೇರು ಕಾಟದಿಂದ ಸತ್ಯ ಬೆಳೆ
ಅಪ್ಪ, ರೈತರ ಬಗ್ಗೆ ನಮ್ಮ
ಇಲ್ಲ ಪ್ರಾಬ್ಲಮ್ ಅದು ನಾವು
ರೈತರ ಬದುಕನ್ನ ಉಳಿಸ್ತೀವಿ, ಬೆಂಬಲವಾಗಿ ನಿಂತ್ಕೊಳ್ತೀವಿ. ಅದೆಲ್ಲ ನಾವು ಈಗಾಗಲೇ ಒಂದು ತನಿಖೆನೇ ನಡೀತಾ ಇದೆ, ಸಂಶೋಧನೆ ನಡೀತಾ ಇದೆ. Okay, thank you.
Sir, ನೀರಾವರಿ, ನಮ್ಮ ಭಾಗದಲ್ಲಿ ನೀರಾವರಿ
ಸರ್, ನೀರಾವರಿ
ಸರ್, ನಮ್ಮ ಭಾಗದಲ್ಲಿ ನಾಲ್ಕೈದು ನೀರಾವರಿ
ಸರ್, ಈಗ ಒಬ್ಬ ಹೈದರಾಬಾದ್ ವಿದ್ಯಾರ್ಥಿನಿ ಅನನ್ಯ ಅನ್ನೋರು ಸತ್ತಾ ಇದ್ದಾರೆ, ಮೃತಪಟ್ಟಿದ್ದಾಳೆ ಕೊಪ್ಪಳದಲ್ಲಿ. ಅಂಜನಾದ್ರಿ ಇದು ನೋಡಕ್ ಹೋದ್ರು. ಎಲ್ಲೊಂದ್ ಕಡೆ ಅಲ್ಲಿ ಹೋಮ್ ಸ್ಟೇಗಳು ಆ ಅಜ್ಞಾತ ಸ್ಥಳಕ್ಕೆ ಜನರನ್ನ ಪ್ರವಾಸಿ
ಅದೇನು ಹೆಚ್ಚು ಕಮ್ಮಿ ಆಗಿದೆ ನೋಡೋಣ. ಯಾಕೆ ನಾನು ಈಗ ಅದ್ರ ಬಗ್ಗೆ ಕಂಪ್ಲೀಟ್ ವರದಿ ನನಗೆ ತಿಳ್ಕೊಂಡಿದ್ದೀನಿ ಅಷ್ಟೇ. ನಿನ್ನೆ ರಾತ್ರಿ ತಿಳಿಸ್ತೀನಿ. ಜೋಶಿ ಅವರಿಗೆ ಪಾಪ ಇನ್ನೇನು ಮಾತಾಡೋಕ್ಕಾಗ್ತದೆ? ಮುಸ್ಲಿಮ್ಸ್ನ ಬೈಯೋದೇ ಅವ್ರ ಕೆಲಸ. ಅವರು ಏನಪ್ಪಾ ಅಂತಂದ್ರೆ, ನಾವು ಹಿಂದೂಗಳು, ನಾವು ಮುಂದು, ನಾವು ಹಿಂದೂ, ಮುಸ್ಲಿಮ್ರು, ಕ್ರೈಸ್ತರು, ಲಿಂಗಾಯತರು, ಒಕ್ಕಲಿಗರು, ಪರಿಶಿಷ್ಟ ಜಾತಿ, ಬ್ರಾಹ್ಮಣರು, ತಳವಾರರು, ನಾವೆಲ್ಲ ಒಂದು ಅಂತೀವಿ ಅಷ್ಟೇ. ನಮಗೆ ನಾವೆಲ್ಲರೂ ಬೇಕು, ಅವ್ರಿಗೆ ಬರೀ ಒಂದು ಬೇಕು.